ಬೆಂಗಳೂರಿನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ಹತ್ಯೆಯಾದ ರೇಣುಕಾಸ್ವಾಮಿ ಕುಟುಂಬಕ್ಕೆ ಮೈಸೂರಿನ ಜನರು ಸಾಂತ್ವನ ಹೇಳಿ ಪರಿಹಾರ ನೀಡಿದ್ದಾರೆ. ಮೈಸೂರಿನ ಅಶೋಕ ರೋಡ್ ನಲ್ಲಿರುವ ಶ್ರೀ ರವಿ ಜುವೆಲ್ಲರ್ಸ್ ಅಂಡ್ ಜೆಮ್ಸ್ ಮಾಲೀಕರಾದ ರವಿ ಪ್ರಕಾಶ್, ಚಾಮುಂಡೇಶ್ವರಿ ಕ್ಷೇತ್ರದ ಬಿಜೆಪಿ ಘಟಕದ ನಿಕಟಪೂರ್ವ ಅಧ್ಯಕ್ಷರಾದ ಗೆಜ್ಜಗಳ್ಳಿ ಮಹೇಶ್, ಚಿನ್ನ ಬೆಳ್ಳಿ ವ್ಯಾಪಾರಿ ರಾಘವೇಂದ್ರ ಶೇಟ್, ಲಯನ್ ಸುರೇಶ್ ಗೋಲ್ಡ್, ಗುರು ಡೈಮಂಡ್ಸ್ ಸ್ನೇಹಿತರು ಎಲ್ಲರೂ ಒಟ್ಟುಗೂಡಿ ಶನಿವಾರ ಬೆಳಗ್ಗೆ ಮೈಸೂರಿನಿಂದ ಚಿತ್ರದುರ್ಗಕ್ಕೆ ಹೊರಟು ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ತದನಂತರ ಅರವತ್ತು ಸಾವಿರ ಪರಿಹಾರದ ಚೆಕ್ ಅನ್ನು ನೀಡಿದ್ದಾರೆ. ಚಿತ್ರದುರ್ಗ ನಿವಾಸಿಯಾಗಿರುವ ರೇಣುಕಾಸ್ವಾಮಿ ಕುಟುಂಬಕ್ಕೆ ಪರಿಹಾರ ನೀಡಿದ್ದು ಆರ್ಥಿಕ ಪರಿಹಾರ ನೀಡಿದ ಮೊದಲಿಗರು ಮೈಸೂರಿನವರೇ ಆಗಿದ್ದಾರೆ. ಚಿತ್ರದುರ್ಗದ ವಕೀಲರ ಸ್ನೇಹ ಬಳಗದಿಂದ ಮೈಸೂರಿನಿಂದ ಆಗಮಿಸಿದ್ದ ದಾನಿಗಳಿಗೆ ಸನ್ಮಾನಿಸಿದ್ದಾರೆ. ಮೈಸೂರು ಜನರ ಈ ಸೇವಾ ಕಾರ್ಯಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಮೈಸೂರಿನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ರಾಜಮಾರ್ಗ ಹೋಟೆಲ್ನ ಮಾಲೀಕರಾದ ಸಿದ್ದರಾಜು, ಮಹೇಶ್ ಯಾದವ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಸೈಡ್ ಸೈಡ್ ಸರ್, ಸರ್, ಸ್ವಲ್ಪ ಅಗಲ ಬಿಡಿ, ಇನ್ನೂ ಸ್ವಲ್ಪ ಅಗಲ ಬಿಡಿ ಸರ್.
ಹಿಡ್ಕೊ- ಹಿಡ್ಕೊಳ್ಳಿ ಸರ್, ಇಟ್ಕೊಳ್ಳಿ ನೀವು ಸರ್, ಲೈನ್
ಸರ್, ಸರ್,
ಏ, ಇರ್ಲಿ, ಪರವಾಗಿಲ್ಲ.
ಸರಿ.
ಬನ್ನಿ ಗುರುವಣ್ಣ.
ತೊಗೊಳ್ಳಿ, ಒಳ್ಳೇದಾಗಲಿ. ಭಗವಂತ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ನೆಮ್ಮದಿ ಕೊಡಲಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇದು ನಾವು ಕೊಡೋ ಆ ಹುಡುಗಿ ಭವಿಷ್ಯ ಒಳ್ಳೇದಾಗ್ಲಿ, ನೀವು ಎಲ್ಲ ಜವಾಬ್ದಾರಿ, ಎಲ್ಲ ನಾವು ಸಮಾಜದವ್ರು ಇದ್ದೀವಿ, ನಾವೆಲ್ಲ ನಿಂತ್ಕೋಬೇಕು ಅನ್ನೋದು ಒಂದು ಆತ್ಮಸ್ಥೈರ್ಯ ತೋರಿಸ್ತೀವಿ.
ತಮ್ಮೆಲ್ಲ ಬೆಂಬಲಕ್ಕೆ
ಅಷ್ಟೇನೆ, ಇನ್ನೇನಿಲ್ಲ.
ಅಮ್ಮ, ಇಲ್ಲ, ಇಲ್ಲ.
ನಮ್ಮ ಇವರು ರವಿ ಪ್ರಕಾಶ್ ಅವರು, ಇವರು ಇಲ್ಲ ನಾವು ಹೋಗ್ಬೇಕು, ಅವ್ರಿಗೆ ಆ ಧೈರ್ಯ ತುಂಬಬೇಕು, ಆ ಕೆಲಸ ಆಗ್ಬೇಕು ಅಂತ ಬಂದ್ರು ಅವರು. ನಮ್ಮ ಸುರೇಶ್ ಗೋಲ್ಡ್ ಅವರು, ನಮ್ಮ ಗುರು ಅವರು, ನಮ್ಮ ರವಿ ರಾಘವೇಂದ್ರ ಶೆಟ್ಟಿ ಅವರು.
ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಬಂದಿದ್ದಾರೆ. ಎಲ್ಲ ನಮ್ಮ ಮೈಸೂರಿಂದ ಬಂದಿದ್ದೀವಿ. ಇವರು ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ ಅನ್ಕೊಂಡು ನಾವೆಲ್ಲ ಒಂದು ಮಾತಾಡ್ಕೊಂಡು.
ಟಿ ಸುರೇಶ್ ಗೋಲ್ಡ್ ಅಂತ ಇವ್ರು.
ಲಯನ್ ಸುರೇಶ್ ಗೋಲ್ಡ್ ಲಯನ್ಸ್ ಕ್ಲಬ್ಗೆ ಅಧ್ಯಕ್ಷರು.
ಅವ್ರ ಕಾರ್ಯಾಧ್ಯಕ್ಷರು ರಾಘವೇಂದ್ರ ಶೆಟ್ಟಿ ಅಂತ ಸರ್, ನಾನು ಗುರು ಡೈಮಂಡ್ ಅಂತ ಮೈಸೂರು.
ಮಹೇಶ್ ಅಂತ ಹೇಳಿ.
ರಾಜ್ಯದಲ್ಲಿ ಇದೊಂದು ಸ್ಫೂರ್ತಿ ಆಗ್ಬೇಕು ಅಂತ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ
ಪ್ರತಿಯೊಬ್ಬರಿಗೂ ಆಗ್ಬೇಕು ಇದು. ಮನಸ್ಸು ಬರ್ಬೇಕು, ಪ್ರೇರಣೆ ಆಗ್ಬೇಕು.
ರೇಣುಕಾ ಸ್ವಾಮಿ ಒಂದು ಸಂಸಾರಕ್ಕೆ ಒಂದು ಬಲ ಕೊಡಬೇಕಂತ ಕೇಳ್ಕೊಂತೀವಿ.
ಹ್ಮ್. ಸರ್, ಸ್ವಲ್ಪ ಹಿಂದೆ. ಹಾಂ, ಬನ್ನಿ ಹಂಗೆ.
ನಮಸ್ತೆ, ನಾನು ರವಿ ಪ್ರಕಾಶ್ ಬಿ ಅಂತ, ಮೈಸೂರು ರವಿ ಜ್ಯುವೆಲರಿ ಆ್ಯಂಡ್ ಜೆಮ್ಸ್ ಅಂತ ಅಶೋಕ ರಸ್ತೆ ಐದನೇ ಕ್ರಾಸಲ್ಲಿ ನಮ್ಮದು ಅಂಗಡಿ ಇದೆ. ನಾವು ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು. ನಾನು ಜಮಾಲಜಿಸ್ಟು ಫಾರಿನ್ ರಿಟರ್ನು. ನಾವು ಇದೇ ಥರ ಕಾಫಿಗೆ ಬಂದಾಗ ಟಿ ವಿಗಳಲ್ಲೆಲ್ಲ ನೋಡಿದ್ದು, ಈ ಥರ ಆಗಿದೆ ಚಿತ್ರದುರ್ಗದಲ್ಲಿ, ಈ ಥರ ಆಗಿದೆ ಅವ್ರಿಗೆ ಅಂತ. ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ಕಡೆ ಸೇರಿ ಮಾತಾಡ್ದೋ. ಆಗ ಪ್ರ ಒಬ್ರಿಗೊಬ್ಬರು ಮಾತಾಡಬೇಕಾದ್ರೆ ಪ್ರಸ್ತಾಪ ಮಾಡಿದಾಗ ಕೊಲೆ ಆದವರ ತಂದೆ ತಾಯಿ, ಅವರ ಹೆಂಡ್ತಿ, ಅವ್ರ ಬಗ್ಗೆ ಎಲ್ಲ ನಮ್ಗೊಂದು ಅನುಕಂಪವಾಗಿ ನಾವು ಚರ್ಚೆ ಮಾಡ್ದೋ. ನಾವ್ಯಾಕೆ ಹೋಗಿ ಅವ್ರಿಗೊಂದು ಹಣ ಸಹಾಯ ಮಾಡಿ ಅವ್ರಿಗೊಂದು ಸಾಂತ್ವನ ಹೇಳಬಾರ್ದು ಅಂತ ನನ್ನ ಮನಸ್ಸಿಗೆ, ನಮ್ಮೆಲ್ಲರ ಮನ್ಸಿಗೂ ಅಭಿಪ್ರಾಯ ಬಂತು. ನಾವು ಶುಕ್ರವಾರ ಚರ್ಚೆ ಮಾಡಿದ್ದು. ಇಮ್ಮಿಡಿಯೇಟಾಗಿ ಈಗಲೇ ಹೋಗೋಣ, ನಿಧಾನ ಮಾಡೋದು ಬೇಡ ಒಳ್ಳೆ ಕೆಲಸಕ್ಕೆ ಅಂತೇಳಿ ಶುಕ್ರವಾರ ಬೆಳಿಗ್ಗೆ ನಾವೊಂದು ಐದು ಗಂಟೆಗೆ ಮೈಸೂರು ಬಿಟ್ಟು ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಅವ್ರ ಮನೆ ಹತ್ರಕ್ಕೆ ಹೋದೋ. ನಾವು ಮನೆ ಹತ್ರಕ್ಕೆ ಹೋದಾಗ ಅವ್ರ ತಂದೆ ತಾಯಿ ಸಿಕ್ಕಿದ್ರು. ನಮ್ಮನ್ನು ಕರೆದು, ನಾವು ಹೋಗಿ ನಮ್ಮನ್ನು ಪರಿಚಯ ಮಾಡ್ಕೊಂಡಾಗ ಕರೆದು ಬ ಅವರ ಒಂದು ಸಂಕಟನ ಎಲ್ಲ ಹೇಳ್ಕೊಂಡ್ರು. ನಮಗೂ ತುಂಬ ದುಃಖ ಆಯಿತು ಅವರ ವಿಚಾರಗಳು ಕೇಳಿದಾಗ. ಅವರ ಸ್ವ ಹೆಂಡ್ತಿನ ಯಾರೋ ಸಹನ, ಆ ಹುಡುಗಿನೂ ನಾವು ಮಾತಾಡಿಸ್ದೋ. ಮಾತಾಡ್ಸಿ ಅವ್ರು ನೋಡಿದಾಗ ತುಂಬ ಮನಸ್ಸಿಗೆ ತುಂಬ ಬೇಜಾರಾಗೋ ಥರ ಪರಿಸ್ಥಿತಿಲಿದ್ದರು ಅವರು. ಸಣ್ಣ ವಯಸ್ಸು, ಈ ನೋಡೋದಕ್ಕೆ ಇನ್ನೂ ಚಿಕ್ಕ ಚಿಕ್ಕ ಹುಡುಗಿ ಥರ, ಇನ್ನೂ ಚಿಕ್ಕ ಹುಡುಗಿ ಥರನೇ ಇದ್ದಾಳೆ. ನೋಡಿ ತುಂಬ ಮನ್ಸಿಗೆ ನೋವಾಗಿ ನಮಗೆ ನಮಗೂ ತುಂಬ ದುಃಖ ಆಯಿತು ಅವ್ರನ್ನೆಲ್ಲ ನೋಡಿ. ತಂದೆ ತಾಯಿಗಳಂತೂ ತುಂಬ ಅಮಾಯಕರು, ಅವ್ರಿಗೇನೂ ಗೊತ್ತಿಲ್ಲ, ಅವ್ರಿಗೆ ಪ್ರಪಂಚ ಜ್ಞಾನನೂ ಅಷ್ಟಿಲ್ಲ, ಅವ್ರಿಗೆ ಏನು ಆಯ್ತೈತೆ, ಏನು ಅಂತವ್ರೆ, ಯಾರು ಬಂದವ್ರೆ ಅಂತಲೂ ಗೊತ್ತಿಲ್ಲ. ಅವರು ನಮ್ಮನ್ನು ನೋಡಿದಾಗ, ನಾವು ಅವ್ರನ್ನ ಪ್ರಸ್ತಾಪ ಮಾಡಿದಾಗ ತಕ್ಷಣ ಅಳ್ತಾರೆ ಅವರು. ಅಳೋದೊಂದು ಬಿಟ್ಟರೆ ಅವ್ರ ಕೈಲಿ ಏನೂ ಆಯ್ತದೆ. ಆಮೇಲೆ ನಾವೇ ಅವ್ರಿಗೆ ಸಮಾಧಾನ ಮಾಡಿ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಅವ್ರಿಗೊಂದು ಅಳು ನಿಲ್ಲಿಸೋ ಥರ ಒಂದು ಸಮಾಧಾನವಾಗಿ ಧೈರ್ಯ ತುಂಬಿ ಮಾತಾಡಿಸಿ, ಆಮೇಲೆ ನಾವೆಲ್ಲ ಹೋಗಿದ್ದವರೆಲ್ಲ ಸೇರಿ ಒಂದು ಅರವತ್ತು ಸಾವಿರ ರೂಪಾಯಿದು ಒಂದು ಚೆಕ್ ರೂಪದಲ್ಲಿ ಅವ್ರಿಗೆ ಒಂದು ಹಣ ಸಹಾಯ, ಆರ್ಥಿಕ ಸಹಾಯ ಮಾಡಿದ್ವು. ಮಾಡಿದ್ಮೇಲೆ ಅಲ್ಲಿ ಮೀಡಿಯಾದವರೆಲ್ಲ ಅವ್ರ ಮನೆ ಆಚೆನೇ ಒಂದು ಇಪ್ಪತ್ತು ಮೂವತ್ತು ಜನ ಇದ್ದರು. ಅವರು ಎಲ್ಲ ನಮ್ಮನ್ನೆಲ್ಲ ಮಾತಾಡಿಸಿ ಏನು ಎತ್ತ ಎಲ್ಲ ವಿಚಾರಿಸಿದ್ರು. ನಮ್ಮ ಅಭಿಪ್ರಾಯ ಹೇಳಿದ್ರು. ನಮಗೆ ಏನಂದರೆ ಅವ್ರ ತಂದೆ ತಾಯಿ, ಅವರ ಹೆಂಡ್ತಿ, ಸಣ್ಣ ವಯಸ್ಸಿನ ಹುಡುಗಿ, ಅವ್ರು ನೋಡಿದಾಗ ತುಂಬ ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ನಾವೇನೋ ಒಂದು ಸಣ್ಣ ಆರ್ಥಿಕ ಸಹಾಯ ಮಾಡ್ಬೋದು, ಇನ್ನೂ ಜನಗಳು ಬಂದು ಕೊಟ್ಟು ನಮ್ಮನ್ನು ನಮ್ಮ ನಾವು ಹೋಗಿ ಕೊಟ್ಟಿದ್ದೆ ಮೊದಲನೇವರು. ಇಡೀ ರಾಜ್ಯದಲ್ಲಿ ಯಾರೂ ಹೋಗಿ ಕೊಟ್ಟಿರಲಿಲ್ಲ. ನಾವು ಮಾಡಿದ್ಮೇಲೆ ಎಲ್ಲರೂ ಸುಮಾರು ನನ್ನ ಪ್ರಕಾರ ನಿನ್ನೆನೇ ಎಮ್ ಎಲ್ ಎ ಅವರು ಒಂದು ಎರಡು ಲಕ್ಷ ಕೊಟ್ಟಿದ್ದಾರೆ, ಫಿಲಮ್ ಚೇಂಬರ್ ಅವರು ಒಂದು ಐದು ಲಕ್ಷ ಚೆಕ್ಕೇನೋ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದೇ ಥರ ಅವ್ರಿಗೆ ಇನ್ನೂ ಹೆಚ್ಚಿಗೆ ರಾಜ್ಯದಲ್ಲಿ ಜನ ಅವ್ರ ಬಗ್ಗೆ ಅನುಕಂಪ ತೋರಿಸಿ ಹಣ ಸಹಾಯ ಮಾಡಲು ಮಾಡಲಿ ಅಂತಲೇ ನಮ್ಮ ಅಭಿಪ್ರಾಯ. ಮುಂದೆ ಅವ್ರಿಗೆ ಧೈರ್ಯ ಕೊಡಲಿ, ಅವ್ರಿಗೆ ಆ ಕೇಸ್ನಲ್ಲಿ ಅವ್ರಿಗೆ ನ್ಯಾಯ ದೊರಕಬೇಕು, ಅಷ್ಟು ನಮ್ಮ ನಮ್ಮ ಅಭಿಪ್ರಾಯ. ಮನೆ ಪರಿಸ್ಥಿತಿ ಏನಿದೆ ಅಂದರೆ, ಒಬ್ಬನೇ ಮಗ ಅಂದಾಗ ಅವರು ಯಾವುದೋ ಒಂದು ಕೆ ಇ ಬಿನಲ್ಲಿ ಏನೋ ಕೆಲಸಕ್ಕಿದ್ರಂತೆ ತಂದೆ, ರಿಟೈರ್ಡ್ ಆಗಿ ಸುಮಾರು ವರ್ಷ ಆಗಿದೆ. ಒಬ್ಬನೇ ಮಗ, ಅವನೆಲ್ಲ ಮೆಡಿಕಲ್ ಶಾ ಶಾಪಲ್ಲಿ ಕೆಲಸ ಮಾಡ್ತಾನೆ, ಫಾರ್ಮಸಿಲಿ ಏನೋ ಒಂದು ಕೆಲಸ ಮಾಡ್ತಾನೆ. ಸಡನ್ನಾಗಿ ಅವನು ಎಲ್ಲೋದ ಏನು ಅಂತಲೂ ಗೊತ್ತಾಗಿಲ್ಲ. ಸಡನ್ನಾಗಿ ಸತ್ತೋಗಿರೋ ವಿಚಾರ, ಆಘಾತ, ಅದನ್ನೆಲ್ಲ ಅವರು ಎದುರಿಸ್ಕೊಂಡು ಹೇಳ್ಬೇಕು ಅಂದರೆ ಸೋಮವಾರ ಏನೋ ಶಿವಗಣಾರಾಧನೆ ಇದೆ ಅವ್ರ ಮನೇಲಿ. ನಾವು ಹೋಗಿದ್ದ ದಿವಸ ಎಂಟು ಒಂಬತ್ತು ದಿವಸದ ದಿನ ಆಗಿತ್ತು. ಅವ್ರಿಗೆ ಇನ್ನೂ ಆ ಸೂತ್ಕದ ವಾತಾವರಣ ತುಂಬಿ ತುಂಬಿತ್ತು ಮನೇಲಿ. ನೆಂಟರುಗಳು ಅವರು ಇವರು ಬಂದು ಹೋಗೋರೆಲ್ಲ ಎಲ್ಲರೂ ಅವ್ರಿಗೆ ಸಾಂತ್ವನ ಹೇಳ್ತಾಯಿದ್ರು. ಆರ್ಥಿಕ ಸಹಾಯ ಅಂತ ಇದುವರೆಗೂ ನಾವೆಲ್ಲೂ ಟಿ ವಿನಲ್ಲಿ ನೋಡಿರಲಿಲ್ಲ. ಯಾಕೆ ನಾವು ಮಾಡಬಾರ್ದು, ಅವ್ರು ಅಷ್ಟೊಂದು ಕಷ್ಟದಲ್ಲಿದ್ದಾರಾ ಅಂತ ನಾವು ಕೆಲವು ಟಿ ವಿಗಳಲ್ಲಿ ಹೇಳಿದಾಗ ನಾವೇ ಖುದ್ದಾಗಿ ಹೋಗಬೇಕು, ನಾವು ಕಣ್ಣಾರ ನೋಡಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂತ ನಮ್ಗೆ ಆಸೆ ಬಂತು. ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಚರ್ಚೆ ಮಾಡಿ ಒಂದು ಹಂತಕ್ಕೆ ಬಂದು ನಾವು ಹೋಗಿ ಹೋಗಿ ಬಂದಿದ್ದೀವಿ. ಕೊಲ್ಲೋ ಹಕ್ಕು ಯಾರಿಗೂ ಇಲ್ಲ, ಯಾರೇ ಆಗಿರಲಿ ಕೊಲ್ಲೋ ಹಕ್ಕಿಲ್ಲ. ನಾವು ನಾನೊಬ್ಬ ವೆಜಿಟೇರಿಯನ್ನು, ಪ್ರಾಣಿಗಳು ಕೊಂಡ್ರೆ ಕೊಂದಾಗಲೇ ನೋಡೋದಾಗಲೇ ನಮ್ಮ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಮನುಷ್ಯ ಮನುಷ್ಯನ ಕೊಲ್ಲೋ ಅಂಥ ಕಾಲನೂ ಅಲ್ಲ ಇದು. ಕೊಲ್ಲೋ ಹಕ್ಕು ಯಾರಿಗೂ ಇಲ್ಲ. ಹಾಂ, ನ್ಯಾಯ ಸಿಗುತ್ತೆ. ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಸರಿಯಾದ ಇದರಲ್ಲಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ನಾನು ಹಾಗೆ ನಮ್ಮ ಸ್ನೇಹಿತರು ಲಯನ್ಸು ಸುರೇಶ್ ಅವರು, ಇವರು ಚಾಮುಂಡೇಶ್ವರಿ ಕ್ಷೇತ್ರದ ಕ್ಷೇತ್ರದ ಬಿ ಜೆ ಪಿ ನಾಯಕರು ಮಹೇಶ್ ಅಂತ, ಐದು ಜನ ಹೋಗಿದ್ದು. ಇನ್ನೊಬ್ಬರು ಅವರು ಚಿನ್ನಬಳ್ಳಿ ವರ್ತಕರೇ ರಾಘವೇಂದ್ರ ಶೇಠ್ ಅಂತ, ಅವರು ನಮ್ಮ ಜೊತೆ ಬಂದಿದ್ದರು. ಆಮೇಲೆ ಗುರು ಡೈಮಂಡ್ಸ್ ಅಂತ ಇವರು ಇವರು ಬಂದಿದ್ದರು. ಆಮೇಲೆ ಅಲ್ಲಿ ಊರಿನ ಜನ, ಚಿತ್ರದುರ್ಗದ ಜನ ತುಂಬ ಒಗ್ಗಟ್ಟಾಗಿದೆ. ನಮಗೂ ಒಂದು ಸನ್ಮಾನ ಮಾಡಿದ್ರು ವಕೀಲರೆಲ್ಲ, ಅವ್ರ ಆಫೀಸಿಗೆ ಕರ್ಕೊಂಡೋಗಿ ನಮ್ಮ ಐದು ಜನಕ್ಕೂ ಸನ್ಮಾನ ಮಾಡೋದು. ಏನಂದರೆ, ನೀವು ಕೊಟ್ಟಿರೋ ದುಡ್ಡು ನಮಗೆ ಮುಖ್ಯ ಅಲ್ಲ, ನೀವು ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದೀರಲ್ಲ, ಒಂದು ಮಾನವೀಯತೆ ಐತಲ್ಲ ನಮಗೆ ಮೈಸೂರಿನವ್ರಿಗೆ, ನಮ್ಮ ನನ್ನ ನಮ್ಗಳಿಗೆಲ್ಲ ಅದು ನಮ್ಮ ಮೈಸೂರಿಗೆ ಕೀರ್ತಿ ಅದು ಅನ್ನೋ ಥರ ಅವರು ನಮ್ಮ ನಮ್ಮನ್ನು ಟ್ರೀಟ್ ಮಾಡಿದ್ರು. ಊಟ ಮಾಡಿ ಇವತ್ತು ಇದ್ದೋಗಿ ಅಂದರು. ಅಲ್ಲಿ ಯಾವುದೋ ಒಂದು ಗೆಸ್ಟ್ ಹೌಸ್ನ ಅರೇಂಜ್ ಮಾಡ್ತೀವಿ ನಿಮಗೆ ಉಳ್ಕೊಳ್ಳೋಕ್ಕೆ ಅಂತಂದು ಹೇಳೋದು. ನಾವು ಆತುರದಲ್ಲಿದ್ದೋ ವಾಪಸ್ ಬರೋದಕ್ಕೆ.
ಸರ್ಕಾರ ಪರಿಹಾರ ಕೊಡಿ ಅಂತ ನಾವು ಹೇಳಕ್ಕೆ ಬರಲ್ಲ. ಕೊಲೆ ಆದವ್ರಿಗೆ ಸರ್ಕಾರ ಪರಿಹಾರ ಕೊಡೋಕ್ಕೆ ಬರಲ್ಲ, ಕಾನೂನು ವ್ಯವಸ್ಥೆಯಲ್ಲಿ ಇಲ್ಲ ಅಂತ ನನ್ನ ನಾಲೆಡ್ಜ್ಗೆ ಅನಿಸತ್ತೆ. ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿರೋರು ಯಾರು ಅದನ್ನು ಮಾಡಿದ್ದಾರೆ ಅವರು ಪ್ರಾಯಶ್ಚಿತ್ತ ಪಡ್ಕೊಂಡು, ಯಾರು ಮಾಡಿರ್ತಾರೆ ಅವರು ಪ್ರಾಯಶ್ಚಿತ್ತ ಪಡ್ಕೋಬೇಕು ಮೊದಲು. ನಾನು ಮಾಡಿದ ತಪ್ಪು ಅಂತ ಅವ್ರ ಮನ್ಸಿಗೆ ಅನ್ನಿಸ್ಬೇಕು. ಅವರು ಬದಲಾವಣೆ ಆಗಿ ಅವರೇ ಹೋಗಿ ಅವ್ರ ಅವರನ್ನು ಮೆಚ್ಚಿಸಿ ಅವರಿಂದ ಕ್ಷಮೆ ತಗೊಂಡ್ರೆ ಮಿಕ್ದವರೆಲ್ಲ ಕ್ಷಮಿಸ್ದಂಗೆ. ಅವ್ರ ತಂದೆ ತಾಯಿಯಿಂದ ಕ್ಷಮೆ, ಅವ್ರ ಹೆಂಡ್ತಿಯಿಂದ ಕ್ಷಮೆ ತಗೊಂಡ್ರೆ ಮಿಕ್ದವರೆಲ್ಲ ಕ್ಷಮಿಸ್ದಂಗೆ. ಅದು ನಮ್ಮಿಂದ ಏನೋ ಅವ್ರು ಎಕ್ಸ್ಪೆಕ್ಟ್ ಮಾಡೋ ಥರ ಇಲ್ಲ. ಇನ್ನೂ ಜನ ಕೊಡೋರು ಇದ್ದಾರೆ, ಕೊಡ್ತಾರೆ ಅಂತ ಪ ಅಷ್ಟೊಂದು ಪರಿಸ್ಥಿತಿ ಮೈಸೂರಿಂದ ಹೋಗಿ ಎಜುಕೇಷನ್ ಕೊಡಿಸ್ಬೇಕು ಅನ್ನೋ ಥರ ಇಲ್ಲ. ಅನುಕೂಲ ಮಾಡ್ತಾರೆ ಜನ. ನಾವು ಹೋಗಿದ್ದು ಪ್ರಾರಂಭ ಮಾಡಿ ಬಂದಿದ್ದೀವಿ, ನಾವು ಪ್ರಾರಂಭ ಮಾಡಿ ಬಂದಿದ್ದೀವಿ. ನೋಡೋಣ, ಈಗ ಆಲ್ರೆಡಿ ನಮಗೆ ಗೊತ್ತಿರೋಂಗೆ ಏಳು ಲಕ್ಷ ಬಂದಿದೆಯಂತೆ ನಿನ್ನೆ ಒಂದೇ ದಿವಸ. ಜನ ಇನ್ನೂ ಕೊಡಬೇಕು. ಕೊಟ್ಟು ಅವ್ರಿಗೆ ಆ ಅಟ್ಲೀಸ್ಟು ಆ ನೋವಿಂದ ಸ್ವಲ್ಪ ಆಚೆಗೆ ಬರೋಕ್ಕೆ ಅವಕಾಶ ಆಗುತ್ತೆ. ಆರ್ಥಿಕ ಸಹಾಯ ಒಂದಾದರೆ ಮಿಕ್ಕಿದ್ದು ಮಾಮೂಲಿ, ಮಿಕ್ಕಿದ್ದೆಲ್ಲ ನಾವು ಯಾರೂ ಕೊಡೋಕ್ಕಾಗಲ್ಲ, ತುಂಬ್ಸೋಕ್ಕಾಗಲ್ಲ ಆ ನೋವನ್ನ. ಅದು ದೇವರೇ ತೋರಿಸ್ಬೇಕು ಅದಕ್ಕೆ ದಾರಿ.
ನಾನು lion Suresh gold, Mysuru golden city ಕ್ಲಬ್ಬಿನ ಅಧ್ಯಕ್ಷರು ನಾನು. ನಮಗೆ ಈ ವಿಷಯ ಒಂದು ನಮ್ಮ ಇಲ್ಲೇ ಕೂತ್ ಕುತ್ಕೊಂಡು ಚರ್ಚೆ ಮಾಡಿದ್ವಿ ಜಾಗದಲ್ಲಿ, ಎಲ್ಲರೂ ಹೋಗೋಣ ಅಂತ ನಮ್ಮ ರವಿ ಪ್ರಕಾಶ್ ಅವರು ಹೇಳಿದ್ರು. ನಾವು ಆಯಿತು, ನಮ್ಮ ಕ್ಲಬ್ಬಿಂದ ಏನಿದೆ ನಾವು ಕೊಡೋಣ ಅಂದ್ಬಿಟ್ಟು ನಾವು ಹೋಗಿ ಎಲ್ಲ ಒಟ್ಟಿಗೆ ಹೋಗಿ ಕೊಟ್ಟು ಅಲ್ಲಿ ನೋಡಿದ ಮೇಲೆ ನಮಗೆ ತುಂಬ ಬೇಜಾರಾಗ್ತು. ಅಲ್ಲಿ ವಾತಾವರಣ ನೋಡಿ ಅವರ ತಂದೆ ತಾಯಿಗೆ, ಅವ್ರ ಹೆಂಗಸ್ರಿಗೆ ಎಲ್ಲ ನೋಡಿ ತುಂಬ ಬೇಜಾರಾಗ್ತು ನಮಗೆ. ಬೇಜಾರಾಯಿತು. ಅವ್ರಿಗೂ ಸಮಾಧಾನ ಮಾಡಿ ಮತ್ತೆ ಹೆಂಗಸ್ರಿಗೆ ಎಲ್ಲ ನೋಡಿ ತುಂಬ ಬೇಜಾರಾಗ್ತು ನಮಗೆ. ಬೇಜಾರಾಯಿತು. ಅವ್ರಿಗೂ ಸಮಾಧಾನ ಮಾಡಿ ಮತ್ತೆ ಫಸ್ಟು ನಾವೇ ಹೋಗಿ ಕೊಟ್ಟಿದ್ದಲ್ಲಿ ಕೊಟ್ಟಾಗ ಅವ್ರಿಗೆ ತಿರ್ಗಾ ನಾವು ಕೊಟ್ಟ ಮೇಲೆ ತುಂಬ ಜನ ಹೋಗಿ ಕೊಡ್ತಾಯಿದ್ದಾರೆ. ನಿನ್ನೆನೇ ಒಂದು ಏಳು ಲಕ್ಷ ಆಗಿದೆ. ಇವತ್ತು ಎಷ್ಟು ಜನ ಹೋಗಿದ್ದಾರೋ ಗೊತ್ತಿಲ್ಲ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬ ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಮೈಸೂರಿಂದ ಚಾಮುಂಡೇಶ್ವರಿ ಆಶೀರ್ವಾದ ಅವರ ಕುಟುಂಬಕ್ಕೆಲ್ಲ ಇರಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜಾಸ್ತಿ ಆದ್ರೂ.
ಕೊಲೆಯಾದಂಥ ಹುಡುಗ ರೇಣುಕಾಸ್ವಾಮಿ ವೀರಶೈವ ಸಮಾಜದ ಜಂಗಮ ಸಮುದಾಯದ ಮುಖಂಡ. ಅವನ ಈ ರೀತಿಯಾದ ಹೀನಾಯವಾಗಿ ಅವ್ರನ್ನ ಹತ್ಯೆ ಮಾಡಿದ್ದಾರೆ. ಅವ್ರಿಗೆ ನಾನು ಸಮಾಜದ ಪರವಾಗಿ ಯಾವುದೇ ವ್ಯಕ್ತಿ ಸಾಮಾಜಿಕ ನೆಲೆಗಟ್ಟಿನಲ್ಲಿ, ಒಂದು ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಅದನ್ನು ಖಂಡಿಸ್ತೇನೆ. ಮತ್ತು ಸಮಾಜ ಯಾವತ್ತೂ ಸಹ ವೀರಶೈವ ಸಮಾಜ ಯಾರಿಗೂ ತೊಂದರೆ ಕೊಟ್ಟಂಥ ಸಮಾಜ ಅಲ್ಲ. ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿ ಅವರ ಏಳಿಗೆಗೆ ಶ್ರಮಿಸುವಂಥ ಯಾವ್ದಾದ್ರು ಸಮಾಜ ಇದ್ದರೆ ವೀರಶೈವ ಸಮಾಜ. ಇವತ್ತು ಸಮಾಜದ ಪರವಾಗಿ ನಾವೆಲ್ಲರೂ ಅವ್ರಿಗೆ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ಸಮಾಜದ ಮುಖಂಡರುಗಳು ಸಹ ಎಲ್ಲರೂ ಅವ್ರಿಗೆ ಸಾಂತ್ವನವನ್ನು ಹೇಳ್ತಾರೆ. ಅವ್ರ ಮಗನ್ನ ನಾವು ತಂದ್ಕೊಡೋದೇ ಇರ್ಬೋದು, ಆದರೆ ಅವ್ರ ಮಾನಸಿಕ ಸ್ಥೈರ್ಯವನ್ನು ಕಳ್ಕೊಂಡಿದ್ದಾರೆ. ಇವತ್ತು ಮಾನಸಿಕ ಸ್ಥೈರ್ಯ ತುಂಬುವಂಥ ಕೆಲಸವನ್ನು ಸಮಾಜದ ಮುಖಂಡರುಗಳು, ಸಮಾಜದ ಈ ಥರದ ಸಂಘ ಸಂಸ್ಥೆಗಳವರು ಮತ್ತು ಈ ರಾಜ್ಯದ ಜನತೆ ಅವ್ರಿಗೆ ಆ ಧೈರ್ಯವನ್ನು ತುಂಬಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ನೀವು ಪ್ರಶ್ನೆ ಕೇಳಲ್ವಾ?
ಕೇಳ್ತಾರೆ.
ನೀವು ಕೇಳಿದ್ರೆ ಹೇಳಿ.
ಪರಿಚಯ ಮಾಡ್ಕೊಂಡು ನೀವು ಹೇಳೋದು ಹೇಳ್ಬಿಡಿ. ಅವರು ಪ್ರಶ್ನೆ ಮಾಡ್ಕೊಂಡು.
ಹಾಂ, ನಮಸ್ತೆ.
Nandini, Bharat news T V, Mysore.